ಆ ಸೈಡ್ ಯಾವ ಪ್ಲೇಸ್ ಬರ್ತೈತಿ?
ಬೆಂಗಳೂರೇ
ಏ ಬೆಂಗಳೂರೊಳಗೆ ಏರಿಯಾ ಹೌದಾ? ಅಂದ್ರೆ ಆ ಕಡೆ ಜಾಸ್ತಿ ಮಳೆ ಬರ್ತೈತಿ.
ಅಲ್ಲ, ನಾನೇನು ಭೂಮಪ್ಪನ ಹಿಡ್ಕೊಂಡು ಓಡಾಡ್ತಿದ್ದೆ, ಆ ಕಡೆ ಯಾವ ಏರಿಯಾ ಬರ್ತದೆ.
ದಿಕ್ಸೂಚಿ ದಿಕ್ಸೂಚಿ
ಚಾರಣಿ ಇವಳು ಇವಳಿಗೊಂದು ಒಂದು ಡಂಬ್ರಿಗಟ್ಲೆ, ಇಲ್ಲ ಅಂದ್ರೆ ಒಂದು ದೊಡ್ಡ ಏನೋ ಅಂತಲ್ಲ ಅದು
ಕೊಡ ಹಂಡೆ
ಕ್ಯಾನ್ can ಹ್ಞೂ ಅಲ್ಲ ಐತೆ ನೋಡಿ, ಅಲ್ಲಿ ಕ್ಯಾನ್ ಕಾಣ್ತೈತಲ್ಲ ಕಪ್ಪು, ಆ ಥರ ತುಂಬಿ ಇಟ್ಬಿಡ್ಬೇಕು. ತುಂಬಿ ಇಟ್ಬಿಟ್ರೆ ವರ್ಷ ಪೂರ್ತಿ ಚಾ ಕುಡ್ಕೊಂಡೆ ಜೀವನ ಮಾಡ್ಬಿಡ್ತಲೆ.
ನಿಂದ ಇರ್ಲಿ ಇಂತ ಮಸ್ತ್.
ಹೋದ್ ಸತಿ ಥರ ಮಾಡಿಲ್ಲ ತಾನೇ?
ಇಲ್ಲ ಇಲ್ಲ, ಅವನ ಅವನ ಮಾಡೇನ್ ಕ್ಯಾಮ್ರಾ
ಚೆನ್ನಾಗೈತೆ. ಅದು ಬಿಸಿಲು ಬರೋಕ್ಕೋ, ಲೈಟ್ ಬರೋಕ್ಕೋ, ಮಳೆ ಬರೋಕ್ಕೋ ಎಲ್ಲದಕ್ಕೂ ಕ್ರಿಯೇಟ್ ಮಾಡ್ತಾರೆ. ಅದು ನೀವು ನ್ಯಾಚುರಲ್ ಆಗಿ ಸಿಕ್ಕಾಗ ಮಾತ್ರ ಅದ್ರದ್ದೊಂದು ವ್ಯೂ, ಅದ್ರದ್ದೊಂದು ಫೀಲೇ ಬೇರೆ.
ಮಾಡ್ದೆ ಅಂತಾರು. ಮಳಿ ಬಂತಂದ್ರ ಮಳಿಗೆ ಲೈಟ್ ಹಾಕ್ತಾರು.
ಹೌದು
ಇವ್ರು ಇಂಡಿಯಾದಾಗ ಹುಟ್ಟಿವೋ ಲಂಡನ್ ಒಳಗೆ ಹುಟ್ಟಿವೋ ಗೊತ್ತಾಗಂಗಿಲ್ಲ ನನಗೆ.
ನೋಡಪ್ಪಿ, ಎಷ್ಟು ಚೆನ್ನಾಗಿದೆ ಅದು. ದೇವಸ್ಥಾನದಲ್ಲಿ ದೇವಸ್ಥಾನದಲ್ಲಿ ನಮ್ಮ ಬಾಸ್ ಮನೆ ದೇವ್ರು ಅಂತಾರಲ್ಲ, ಆ ಥರ ನಮ್ಮ ಮನೆ ದೇವ್ರ ದೇವಸ್ಥಾನ.
ಆರ್ಯ ತಿರ್ಗ್ಯಾಡ ತಿರ್ಗ್ಯಾಡ ಹಿಂಗ್ ನೋಡ್ಕೊಂಡ್ ನಡೀತ ಇಲ್ಲಿ ಬಾಳ ಮೊನ್ನ ಎಡಿಚಾರದ ವಿಡಿಯೋ ಬ್ಲಾಗ್ ಮಾಡೋದು ಹಾಕೊಂಡಿದ್ದಿ.
ಹ್ಮ್ ಹಾಕೊಂಡೆಲ್ಲ ಬೀಳಲ್ಲ.
ಶೂ ಆಗಿತ್ ಕರೆ ಆರ್ಯ ನಂಗ.
ಇವಾಗ ತಾನೇ ತಿನ್ಕೊ ಬಂದನು,
ಇವಾಗಲ್ ತಿಂದೇನೆ, ಎರಡೂವರೆಗೆ ತಿಂದೇನೆ.
ಇವಾಗ ಎಷ್ಟಾಯ್ತು?
ಒಂದ್ ಸಸಿ ತಗೊಳೋದದ, ಬಟ್ ಆಗವಲ್ತ. ದಾಸವಾಳ ತಗೊಳೋದೈತ್ ನಂಗೆ ಆಕ್ಚುಲಿ.
ನೆನಿಬೇಕು, ಓನ್ಬೇಕು,
ತೋಸ್ಕೊಳಕತ್ತೇನಿ.
ಅಚ್ಚ ಕನ್ನಡ ಮಾತಾಡ್ಬೇಕು.
ನೆನ್ಯಾ ನೆನೆಯೋದಂದ್ರ ಏನ್ ಹೇಳು?
ಮಳೇಲಿ ನೆನೆಯೋದು.
ನೀರೊಳಗ ನೆನಿ ಇಟ್ಟಿರ್ತಾರಲ್ಲ.
ಏ ಯಾವ್ದೋ ಇವೆಲ್ಲ
ಜೋರ್ ಬಂತ್ಲಿ ಮಳಿ. ಒಳ್ಳೆ ಬದ್ನಿಕಾಯಿ ಇದ್ದಂಗ ಐತ್ಲ ಅದು.
ಬರ್ಲಿಕ್ಕೆ ಇಲ್ಲ ಕಣೆ,
ಹ್ಮ್
ಚೆನ್ನಾಗಿರ್ತೇನೆ ಹಂಗೆ ಇಟ್ಕೊ ಇಟ್ಕೊ. ಏನೋ ಕೊಡ್ತಿದ್ದಲ್ಲ
ಗೈಸ್, ಇದು ಕೋಟೆಲಿಂಗು.
ಕೋಟೆ ಲಿಂಗು ಅಲ್ಲ ಕಣೋ,
ಹಾ
ಕಾಟಿ ಲಿಂಗು ಕಣೋ.
ನೋಡ್ ಹೆಂಗೆ ಕರೆ. ಒಂದ್ ಸ್ವಲ್ಪ ಝೂಮ್ ಮಾಡಿ ತೋರ್ಸು. ಎಟ್ ಕ್ಯೂಟ್, ಒಳ್ಳೆ ಐಸ್ ಐಸ್ ಇದ್ದಂಗ ಐತಿ.
ನೋಡಿ, ಇದನ್ನ ಇಲ್ಲಿ ಸಿಪ್ಪೆ ಇರುತ್ತಲ್ಲ ಅಪ್ಪೆ, ಸಿಪ್ಪೆ ಬೇಕಾದ್ರೂ ತಿನ್ಬೋದು. ಇಲ್ಲ ಇದು ತೆಗ್ದ್ಬಿಟ್ಟು ಹಂಗೆ ಒಂಚೂರು ರಸ ಇರುತ್ತೆ.
ಹಾ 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 ಇದಕ್ಕೆ ಐಸ್ ಆಪಲ್ ಅಂತಾರಂತ ನೋಡ್.
ಹ್ಮ್ ಒಂಚೂರು ರಸ ಇರುತ್ತೆ, ಎಳ್ಕೊಂಡು ತಿನ್ಬಿಡೋದು.
ಪೂರಾ ಸಿಪ್ಪಿ ತೆಗೆದು ತೋರ್ಸು. ಐಸ್ ಆಪಲ್ ಅಂತಾರ. ನಾ ಇದನ್ನ ಗೂಗಲ್ ರಿಸರ್ಚ್ ಮಾಡಿದ್ದ.
ತಿನ್ನೀಗ
ಡಿಹೈಡ್ರೇಷನ್ಗೆಲ್ಲ ಹೆಲ್ಪ್ ಆಗ್ತೈತಂತ. ನಾ ತಿನ್ ಅಂದ್ರೆ ಐಸ್ ಐಸ್ ಕ್ಯೂಬ್ ತರ
ಸಿಪ್ಪೆ ತೆಗ್ದು ನೋಡಿಲ್ಲ. ಹಾಂ, ಇಲ್ಲಿ ನೋಡಿಲ್ಲ, ಈ ಥರ ಇರುತ್ತೆ.
ರುಚಿ ಐತಿ.
ಹಾಂ,
ಕೋಟೆಲಿಂಗು ತಿನ್ನತಾರ ಇವರು.
ಕಾಟಲಿಂಗು.
ಕಾಟಿರ್ಲಿಂಗ.
ಹ್ಞೂ
ಹ್ಮ್ ಇದು ಎದಕ್ಕೆ ಉಪಯೋಗ ಐತಿ?
ಕಾಟಲಿಂಗು ನೀನೇ ಹೇಳ್ಬೇಕು, ನೀನೇ ಐ ಏನೋ ಐಸ್ ಅಂತಿದೆಯಲ್ಲ.
ಐಸ್. ನಡೀರಿ,
ಸೊ ಇದು ನೋಡ್ಬೋದು, ಇದುವೇ ನಮ್ಮ omkareshwara temple. ಅಂದರೆ ಮನೆಯಿಂದ ಇದು ಅಷ್ಟೇ ಮೂರೇ ಕಿಲೋಮೀಟರ್ ಗ್ಯಾಪಲ್ಲಿದೆ. ಸೊ ಇದು ತುಂಬ ತುಂಬ ಅದ್ಭುತವಾದಾಗಿದೆ.
ನಡ್ಕೊಂಡ್ ಬಂದಾರ ಅದ್ಕ ಆರ್ಯ.
ನೀವೆಲ್ಲ ಹೋದ್ರೂ ಶಿವನ ದೇವಸ್ಥಾನ ಅಂತ ಹೆಂಗೆ ಹೇಳಪ್ಪಿ ಕಂಡುಹಿಡಿಯೋದು?
ಹ್ಮ್
ಈ ದೊಡ್ಡ ತ್ರಿಶೂಲ ಇರುತ್ತೆ.
ತ್ರಿಶೂಲ ಆಯ್ತಂದ್ರೆ ಮುಗೀತು ಶಿವ.
ಮತ್ತೆ ಆಮೇಲೆ ಇದೆ ಅನ್ಕೊಬಿಟ್ಟರು, ಇಲ್ಲೊಂದಿದೆ. ಬಟ್ ಇದು ಆ್ಯಕ್ಚುಲಿ ಈಗ ಕನ್ಸ್ ಅಂದರೆ ಇದು ಓಪನ್ ಇಲ್ಲ, ಇದು ಅಂದರೆ ಅರ್ಧಕ್ಕೆ ನಿಂತೈತೆ.
ಕನ್ಸ್ಟ್ರಕ್ಷನ್ ನಡೆಯತೈತಿ. ಓಹೋ ಹೋ, ಮೇನ್ ಗುಡಿ ಅಲ್ಲೈತಿ.
ಆ ಕಡೆ ಮೇಲೈತಲ್ಲ ಮೇಲೈತಲ್ಲ ಅಲ್ಲಿ ಗೋಪುರ ಕಾಣ್ತೈತೆ ನೋಡು, ಅಲ್ಲಿ ನೋಡು ಗೋಪುರ, ಅದು ಮೇನ್ ಟೆಂಪಲ್.
ಹಾಂ ಅಲ್ಲಿ. ಹಾಂ ಹಾಂ ಹಾಂ
ಇದು ತುಂಬ ದೊಡ್ಡದಾಗೈತೆ ಮಾತ್ರ. ನಾವು ನಿನ್ನೇನು ಹೋಗಿದ್ವಿ ಅಂದರೆ ಅರುಣಾಚಲೇಶ್ವರ ಟೆಂಪಲ್ ಲಾಸ್ಟ್ ವೀಕ್ ಹೋಗಿದ್ವಲ್ಲ, ಅದೇ ಥರ ಐತೆ.
ಹಾಂ
ಬಟ್ ಅದಕ್ಕಿಂತ ಒಂದು ಸ್ವಲ್ಪ ಇನ್ನೂ ದೊಡ್ಡದಾಗಿದೆ.
ಹೌದು.
ಅಂದರೆ ನೀನೀಗ ಜ್ಯೋತಿರ್ಲಿಂಗ ಅಂತ ಹೇಳ್ತೀವಲ್ಲ, ಆ ಥರ ಇಲ್ಲಿ ತುಂಬ ಅದ್ಭುತವಾದ ಲಿಂಗಗಳಿದೆ.
ಹಾಂ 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 ಕರೆಕ್ಟ್.
ಅದಕ್ಕೂ ಒಂದೊಂದು ಪ್ರತೀತಿ ಐತೆ, ಏನು ಅಂತ ಅದು ನೋಡಬೇಕು.
ಹಾಂ
ಬಟ್ ಒಳಗಡೆ ಇಲ್ಲಿ ತುಂಬ ಸ್ಟ್ರಿಕ್ಟ್ ಐತೆ, ವಿಡಿಯೋ ಮಾಡೋಕ್ಕಂತೂ ಬಿಡಲ್ಲ. ಇವಾಗಲೇ ಈಗ ಹೇಳ್ತೀನಿ.
ಅದ ಹೊರಗಿಂದ ಅಷ್ಟ ಮಾಡ್ಕೊಂಡು ದೇವ್ರ ನಮಸ್ಕಾರ ಮಾಡ್ಕೊಂಡ ಪ್ರಸಾದ ಅದು ಕೊಟ್ರೆ ತಿನ್ಕೊಂಬರು.
ಹಾಂ, ಮತ್ತು ನೋಡಿ ಇಲ್ಲೆಲ್ಲ ಹೆಂಗೆ ಅಂದರೆ ಈ ಥರ ಸ್ಪೇಸ್ ಇರಬೇಕಪ್ಪ, ಈ ಥರ ಸೀನರಿ ಇರಬೇಕು, ಈ ಥರ ಜಾಗಕ್ಕೆ ಬರೋಕ್ಕೆ ಚಂದ.
ಏನೈತಲ್ಲೇ, ಎಷ್ಟು ಜಾಗ ಐತೆ ನೋಡಿ ಗುಡಿದವ್ರದ್ದು.
ಅದದು ಜೆ ಎಸ್ ಎಸ್ ಸ್ಕೂಲ್ ಅದು.
ನಾವು ಅಲ್ಲಿಂದ ಈಗ ಹೌದಿಲ್ಲ, ಅಷ್ಟು ದೂರ ಮೇನ್ ರೋಡ್ ಅದ, ಗುಡಿದವ್ರದ ಜಾಗ ಐತಿ ಇಷ್ಟೆಲ್ಲ.
ಹಾಂ ಹ್ಞೂ ಸೊ ಈಗ ಒಳಗಡೆ ಹೋಗಿ ಗುಡಿ ಏನಾದ್ರು ಒಳಗಡೆ ಕ್ಯಾಪ್ಚರ್ ಆದರೆ ಮಾಡ್ತೀವಿ, ಇಲ್ಲ ಅಂದರೆ ತುಂಬ ಹೊರಗಡೆ ಎಲ್ಲ ಹೆಂಗಿದೆ ಸೀನರಿ ಅದೆಲ್ಲ ಇನ್ಫ್ರಾಸ್ಟ್ರಕ್ಚರ್ ನೋಡೋದ.
ಅಷ್ಟ ನೋಡ್ಕೊಂಡ ನಮಸ್ಕಾರ ಮಾಡ್ಬಾರ್ದು.
ಪಾರ್ಕು ಐತೆ ಅಂತಾರೆ ಅನ್ಸುತ್ತೆ, ನೋಡೋಣ.
ನಾನಂತೂ ಡಿಸೈಡ್ ಮಾಡಿ ಅಟ್ಲೀಸ್ಟ್ ಸಂಡೇ ಸಂಡೇ ಒಂದು ದೇವ್ರನ್ನ ವಿಸಿಟ್ ಕೊಟ್ಟು ನಮಸ್ಕಾರ ಮಾಡ್ಕೊಂಬರೋಣ ಅಂತ.
ನೀರಿದ್ದು ಕೊಡಿಲಿ ನೋಡಿ ನೋಡಿ, ಇವರು ಅನ್ ಹಿಂಜರಿತಾರೆ ವಿಡಿಯೋ ಮುಂದೆ ಬರೋಕ್ಕೆ, ಅದಕ್ಕೆ ಹಿಂಗೆ ಈಸ್ಕ ಮಾಡಿಬಿಡ್ಬೇಕು.
ಯಾಕ ನಾ ಏನ್ ತಿಳ್ಕೊಂಡು ಏನಾರ ತಪ್ಪು ವಿಡಿಯೋ ಮಾಡತ್ತೀನಿ ನಾನು, ಆ್ಯಂಗಲ್ ಏನಾರ ಕರೆಕ್ಟ್ ವಿಡಿಯೋ ಐತೇನೋ ಅಂತ ತಿಳ್ಕೊಂಡೆ.
ಈಗ ಇನ್ನೊಂದು ಟೆಂಪಲ್ ಟೆಂಪಲ್ ರನ್ ಮಾಡಿಸ್ತಾ ಇದೀನಿ ಇವಳಿಗೆ. ಏನೋ ಬೆಂಗಳೂರಲ್ಲಿರೋ ದೇವಸ್ಥಾನ ಎಲ್ಲ ತೋರಿಸ್ತಾ ಇದೀನಿ ಒಟ್ಟಿನಲ್ಲಿ.
ನಾ ಇವ್ರಿಗೆ ಮಾಡ್ಸತ್ತೇನೆ ಆ್ಯಕ್ಚುಲಿ.
ಬಟ್ ಸಿಟಿ ಒಳಗಡೆ ಇರೋದು ತೋರ್ಸೋಕ್ಕಾಗಲ್ಲ, ಅಲ್ಲೂ ಮಸ್ತ್ ಮಸ್ತ್ ಅದ.
ಅಲ್ಲಿ ನೋಡೋದು ಏನು ಹೇಳು,
ಸಿಂಹ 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 ಸಿಂಹಲ್ಲೇ ಅದು
ರತ್ನ ಅದ. ಬಾ, ಇನ್ನ ಭಾಳ ಹತ್ತಬೇಕು ಮೇಲೆ.
ಅಪ್ಪಿ, ಅದು ಹುಡುಗಿ ಸಿಂಹನ ಅಲ್ಲ ಅಲ್ಲ.
ಅಲ್ಲಿ ನೋಡಿ ಸಿಟಿ ಎಷ್ಟು ಮಸ್ತ್ ಕಾಣತೈತೆ ಅಲ್ಲಿ ನೋಡು.
ಹ್ಞೂ ನೋಡಿ ಹೆಂಗದ, ಗುಡ್ಡದ ಮೇಲೆ ಅವನೇ ಶಿವ ಅನ್ನಕ್ಕಿದೆ ಎಕ್ಸಾಂಪಲ್.
ಹ್ಞೂ ಎಷ್ಟು ಮಸ್ತ್ ಕಾಣತೈತೆ ಅದು.
ಅಪ್ಪಿ ಅಪ್ಪಿ ಅಲ್ಲ ಅಲ್ಲ, ಅದು ಹುಡುಗನ ಹುಡುಗಿ ಸಿಂಹನ ಹುಡುಗ ಸಿಂಹನ.
ಸುಮ್ಮನೆ ಎರಡು ಹುಡುಗಿ ಅವ ಇವಾಗ ಏನಿದ್ರು ವುಮೆನ್ಸ್ ಗುರು ನಡಿ ಮೆಟ್ಲ.
ಒಳಗೋಗಿ ನೋಡೋಣ ಹಂಗಾರೆ.
ಲಾಸ್ಟ್ ಟೈಮ್ ನೆನಪೈತಿ, ಇಲ್ಲಿ ಅಗ್ಗುನ ಒಬ್ರು ಬೈದಿರ್ಲ, ಅವ್ನ ಕೈ ಹಿಡ್ಕೊಂಡು ಹೊಂಟಿದ್ದು. ಬಟ್ ಅವ ನಮ್ಮ ಜೊತೆ ಜಗಳ ಮಾಡಿ ಕೈ ಬಿಡ್ಸ್ಕೊಂಡು ಹೊಂಟಿದ್ದ. ಅವ್ರು ಬೈದಿರ್ ನಮ್ಮ ನೈ ಅಲ್ಲಿ ಕೆಳ ಬಿದ್ರೆ ಏನು ಮಾಡ್ತೀರಿ ಹಿಡ್ಕೊರ ಅವ್ನಂತ.
ಹಾಂ, ಅಂದರೆ ಈ ಥರ ಕಲ್ಲು ಮಣ್ಣು ರೋಡ್ಗಳೈತಲ್ಲ, ನಮ್ಮದು ಕೈ ಹಿಡಿಯೋಕೆ ರೆಡಿ ಇಲ್ಲ.
ಅದಕ್ಕೆ ಅವನೇ ಹ್ಞೂ ಅಳಾತಿದ್ದ.
ಹ್ಞೂ
ನಾನ ನಡಿತೀನಿ ನಾನ ನಡಿತೀನಿ ಅಂತ ಅವ
ಎಲ್ಲೋದ್ರು ನಮ್ಮ ಬಾಸ್ನ ಹಿಂಗೆ ಹತ್ತಿ ಹತ್ತಿನ ಹೋಗ್ಬೇಕು. ನಮ್ಮ ಮ್ಯಾನೇಜರ್ ನೋಡಿ ಓಡೋಯ್ತಾರೆ, ಪಟ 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 ಅಂತ ಓಡೋಯ್ತಾರೆ. ಅಬ್ಬಬ್ಬ ಅಬ್ಬಬ್ಬ ಹತ್ಬಿಟ್ಲು ಇಷ್ಟು ಬೇಗ. ಏನು ಬೆಟ್ಟ ಆಯ್ತಾ ಫೀಲ್ ಒಳಗೆ.
ಬೆಟ್ಟನ ಹತ್ತಿದ್ದ ಏನೋ ಮೆಟ್ಲ ಮೆಟ್ಲ ಮಾಡ್ಯಾರ ಅಷ್ಟ. ಅಲ್ಲಿ ನೋಡ್ತೀನಿ ಬೀಳ್ತೀನಿ ಹಾಕೊಂಡೆ.
ಇದು ಕನ್ಸ್ಟ್ರಕ್ಷನ್ ಐತೈತೆ ಇದು ಟೆಂಪಲು. ಎಂಟ್ರಿ ಕೊಟ್ಟ ತಕ್ಷಣ ಆ ಡೌನಿಂದ ಎಂಟ್ರಿ ಕೊಟ್ಟರೆ ಅಲ್ಲಿಂದ ತ್ರಿಶೂಲ, ಆ ತ್ರಿಶೂಲದ ಮುಂದೆ ಒಂದು ಟೆಂಪಲ್ ಇದೆ, ಅದಿನ್ನೂ ಕನ್ಸ್ಟ್ರಕ್ಷನ್ ಐತೈತೆ.
ಹಾಂ ನೋಡ್ಬೇಕದು. ಹಾಂ ರೆಡಿ ಆದ್ಮೇಲೆ
ನಮ್ಮ ಬಾಸ್ ಇದು ಮೇಲ್ಗಡೆ. ಹಾಂ ಅಲ್ಲೈತಲ್ಲ ಸ್ಲಿಪ್ಪರ್ ಸ್ಟ್ಯಾಂಡು ನೋಡೋದೇ, ಅಲ್ಲಿ ಸ್ಲಿಪ್ಪರ್ ಸ್ಟ್ಯಾಂಡ್ ಐತೆ.
ಇದು ಕೆಳಗಿನ ಫ್ಲೋರ್ದಾಗ ಏನೂ ಇರಂಗಿಲ್ಲ, ಮ್ಯಾಲ ಹತ್ತೋಗ್ಬೇಕು.
ಇಲ್ಲಿಂದ ಹೋಗೋದ ಅಂತ ಬಂದ್ವಿ, ಇದೇನ್ಲೇ ಲಾಕ್ ಮಾಡ್ಬಿಟ್ಟವ್ರಲ್ಲ. ಓಹೋ ಲಾಕ್ ಆಗಿಬಿಟ್ಟಿದೆ.
ದೇವ್ರಿಗೆ ಹೋಗುವಾಗ ಶಾರ್ಟ್ಕಟ್ ಇಲ್ಲ,
ಇವಳೇ ಕರ್ಕೊಂಬಂದಿದ್ದು, ಇವಳೇ ಕರ್ಕೊಂಬಂದಿದ್ದು ಫ್ರೆಂಡ್ಸ್.
ನಾನಲ್ಲ.
ಹೋಗಿರಿ ಮಕ್ಕೆ.
ಇರ್ತದಲ್ಲ,
ಹಾಂ, ಜನ ಅಲ್ಲಿ ಕಾಣ್ತಾರಲ್ಲ ದೇವಸ್ಥಾನದ ಎಂಟ್ರಿ. ಆ್ಯಕ್ಚುಲಿ ಇಲ್ಲಿ ಶಿವರಾತ್ರಿ ಇದ್ದಾಗೆಲ್ಲ ಹೆವಿ ರಶ್ ಇರುತ್ತೆ.
ತುಂಬಿರ್ತೈತಿ.
ಹೋದ್ಸತಿ ಬಂದು ವಾಪಸ್ ಹೋಗಿದ್ವಿ.
ಹಾ,
ಈಗ ಅನ್ ಸೀಸನ್ ಅಲ್ವಾ, ಜಾಸ್ತಿ ಯಾರು ಬರಲ್ಲ.
ಅದ್ರಾಗ ಅಗಸ್ತ್ಯ ಬೇರೆ ಇದ್ದ. ಮತ್ತೆ ಇಲ್ಲಿ ಇಲ್ಲಿ ಅಲ್ಲಿವರೆಗೂ ಲೈನ್ ಇತ್ಲಾ.
ಹಾಂ
ಮತ್ ಒಳಗಲ್ಲಿ ಭರತನಾಟ್ಯದು ಎಲ್ಲ ಚಾಲೂ. ಶಿವರಾತ್ರಿ ಅಂದ್ರೆ ರಾತ್ರಿ ಎಲ್ಲ ಫಂಕ್ಷನ್ ಲಾ.
ಹಾಂ
ದರ್ಶನ ಆಗಕ್ ಒಂದ್ ಗಂಟೆ ಅಂದ್ರು ಅದಕ್ಕೆ ವಾಪಸ್ ಹೋಗಿದ್ವಿ ನಾವು.
ಇವಳು ಹೋದ್ಸತಿ ಭರತನಾಟ್ಯ ಮಾಡಕ್ಕೆ ನಿಂತಿದ್ಲು, ನಾನೇ ಬೇಡ ಕರ್ಕೋದೆ. ಮತ್ತು ನೀವು ಪುಣ್ಯಕ್ಷೇತ್ರಗಳಿಗೆ ಹೋಗ್ಬೇಕಲ್ಲ, ಇದೆಲ್ಲ ಇಂಪಾರ್ಟೆಂಟು. ಅಂದರೆ ದೇವಸ್ಥಾನದೊಳಗೆ ಹೋಗ್ಬೇಕಾರೆ ಯಾವ್ಯಾವ ಥರ ನೀವು ವಸ್ತ್ರಗಳು ಹಾಕೋಬೇಕು, ಬಟ್ಟೆ ಎಲ್ಲ ಬರ್ದಿರ್ತಾರೆ.
ಜೀನ್ಸ್ ಹಾಕಂಗಿಲ್ಲ, ಲೂಸ್ ಲೂಸ್ ಬಿಟ್ಕೊಂಡು ಬರಂಗಿಲ್ಲ.
ಹಾಂ
ಹರ್ದ ಜೀನ್ಸ್ ಅಂದ್ರೆ ಸ್ಟೈಲಿಶ್ ಐತ್ಲ.
ಹ್ಞೂ.
ಜೀನ್ಸ್ ಲೂಸ್ ಲೂಸ್
ಸೊ ಆ್ಯಕ್ಚುಲಿ ಇಲ್ಲಿ ಹೊರಗೆ ಹೊರಗೆ ಹೋಗೋದು, ಒಳಗಡೆ ವೀಡಿಯೋ ತೆಗಿಯಂಗಿಲ್ಲ, ಆದರೂ ಟ್ರೈ ಮಾಡಿದ್ದೀವಿ.
ವ್ಯೂ ನೋಡ ಹೆಂಗದ,
ಏನು ಮಾಡ, ಹೆಂಗೋ ದೇವಸ್ಥಾನದೊಳಗಿಂದಿಲ್ಲ ಅದು.
ಒಂದ್ ಸ್ವಲ್ಪ ಮನ್ಸಿಗಾರ ಶಾಂತಿ ಸಿಗ್ತೈತೆ ಅಂದೆ.
ಹ್ಞೂ, ಅಲ್ಲೆಲ್ಲ ಹೋಗಿ ತಗ್ಲಾಕ್ಲದ್ ಬದಲ
ಇಲ್ಲಿ ನೋಡು, ಸಿಟಿ ಚಂದ,
ನೋಡುವ ನೀವು. ನಮ್ಮ ಬಾಸು ಎಲ್ಲಿರ್ತಾನೆ ಅವನ ಮೇಲಿಂದ ನಿಂತ್ಕೊಂಡು ನೋಡ್ರಿ ಇಡೀ ಬೆಂಗಳೂರೇ ಕಾಣುತ್ತಿರ್ತದೆ.
ಗುಡ್ಡ ಬೆಟ್ಟ
ನೋಡ, ಇದು ಫ್ರಂಟ್ ವ್ಯೂ ಎಲ್ಲ ಚೆನ್ನಾಗೈತಪ್ಪ. ಹ್ಞೂ
ಪೂರಾ ಹನ್ನೆರಡು ಜ್ಯೋತಿರ್ಲಿಂಗದ ಅಲ್ಲಿ ಹೆಂಗೆ ಹೆಂಗೆ ಇರ್ತೈತ್ಲ ಅದನ್ನ ಸೇಮ್ ಹೆಸರು ಬರೆದ ಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡ್ಯಾರ.
ಹ್ಞೂ
ಸಪ್ರೇಟ್ ಗುಡಿ ಮಾಡಿ ಮಾಡಿ ಮೇನ್ ಸೆಂಟ್ರಲ್ ಒಳಗ ದೊಡ್ಡ ಲಿಂಗ ಐತಿ, ಸುತ್ತು ಕಡೆ ಹನ್ನೆರಡು ಜ್ಯೋತಿರ್ಲಿಂಗ ಸಪ್ರೇಟ್ ಟೆಂಪಲ್ ಮಾಡಿ ಮಾಡಿ ಇದು ಮಾಡ್ಯಾರ.
ಹ್ಞೂ
ಅವ್ರಿಗೆಲ್ಲ ಇಲ್ಲೇ ಒಂದ ಕಡೆ ದರ್ಶನ ಅಂತಾರಲ್ಲ,
ಅಂದರೆ ನಮ್ಮ ಭಾರತ ದೇಶದಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗ ಇದೆ.
ಎಲ್ಲಾ ರಾಜ್ಯಗಳೊಳಗೂ ಐತಿ.
ಆ ಜ್ಯೋತಿರ್ಲಿಂಗ ಯಾವ್ಯಾವ ರಾಜ್ಯದಲ್ಲಿ ಐತೆ ಅಂದರೆ ನಿಮಗೆ ಆಂಧ್ರ ಪ್ರದೇಶದಲ್ಲಿ ಇದೆ, ತಮಿಳ್ನಾಡಲ್ಲಿದೆ, ಗುಜರಾತ್, ಮಧ್ಯಪ್ರದೇಶ, ಮಹಾರಾಷ್ಟ್ರ.
ಹಾ, ಮಳಿ ಬರಾಕತ್ತ.
ಸೊ ಎಲ್ಲ ಕಡೆ ಇರೋಂಥ ಒಂದು ಪರಿಚಯ ಮಾಡಿಕೊಟ್ಟಾರೆ. ಅಂದರೆ ಹನ್ನೆರಡು ಜ್ಯೋತಿರ್ಲಿಂಗದ ಪರಿಚಯ ಮಾಡಿಕೊಟ್ಟಿದ್ದಾರೆ.
ಹ್ಮ್,
ತುಂಬ ಚೆನ್ನಾಗಿದೆ. ನಮ್ಗೊಂದು ಬೇಸರದ ಸಂಗತಿ ಅಂದರೆ ನಮ್ಮ ಕರ್ನಾಟಕದಲ್ಲೇ ಒಂದು ಇಲ್ಲ ಅಂತ.
ಕರ್ನಾಟಕದಾಗಿಲ್ಲ.
ಸೊ ಚೆನ್ನಾಗಿದೆ, ಮತ್ತು ತುಂಬ ಚೆನ್ನಾಗಿದೆ. ಅಂದರೆ ಅವಾಗ ಹೋಗಿ ಬಂದಾಗ ಇಲ್ಲಿರೋರು ಎಸ್ಪೆಷಲಿ ಸಿಟಿಯಲ್ಲಿರೋರಿಗೆ ಅದೆಲ್ಲ ಗೊತ್ತೇ ಇಲ್ಲ ಜಾಸ್ತಿ.
ಹಾ,
ಅಂದರೆ ಎಲ್ಲಿ ಏನೇನು ಇರ್ತವೆ ನೋಡೋದು, ಅದಕ್ಕೋಸ್ಕರ ಅವ್ರಿಗೆಲ್ಲ ಒಂದು ಪರಿಚಯ ಚೆನ್ನಾಗಿ ಮಾಡ್ಕೊಟ್ಟಾರೆ. ಮತ್ತೆ ಸೊ ದೇವಸ್ಥಾನಕ್ಕೆ ಬಂದ್ವಿ.
ಹೌದೌದು. ಈಗ ನಾನೇ ನೋಡ್ಲಾ ಮುರುಡೇಶ್ವರನು ಜ್ಯೋತಿರ್ಲಿಂಗ ಒಳಗೆ ಇರ್ಬೋದು ಅನ್ಕೊಂಡಿದ್ದೆ, ಅಷ್ಟು ದೊಡ್ಡ ಗುಡಿ ಐತೆ ಅಂತಲೇ ಗೋಕರ್ಣದು.
ಹಾಂ
ಬಟ್ ನಾ ಹಂಗಲ್ಲ,
ಸೊ ದೇವಸ್ಥಾನಕ್ಕೆ ಬಂದ್ವಿ. ಶಿವನ ಹತ್ರ ಬಂದ ತಕ್ಷಣ ಹ್ಞೂ ಮಳೆ ಬೇರೆ ಬರ್ತಿದೆ.
ಏನು ರೌಂಡ್ ಹಾಕೋನು, ಬಟ್ ಪೂರಾ ಸಿಕ್ಕೋಬಾರ್ದು, ಒಂದು ತಾಸು ಗಂಟ್ಲೆ ಸಿಕ್ಕೊಂಡ್ರೆ ಪರಿಸ್ಥಿತಿ ಬೇರೆ.
ಆದ್ರೂ ಮಳೇಲಿ ನೆನಿಲೆ, ದೇವ್ರ ಹತ್ರ ಬಂದು ಮಳೇಲಿ ನೆನೆಯೋದು ಖುಷಿ ತಾನೇ ನಿಂಗೆ?
ದೇವ್ರ ನನ್ನ ಏನ ಬ್ಯಾಡ್ಲಕ್ಕೆಲ್ಲ ಹೋಗ್ಸಾದ.
ಅದಕ್ಕೆ ನೆನೆ ಹತ್ಬಿಡು, ಮಳೇಲಿ ಹತ್ಬಿಡು ಕಾಣಲ್ಲ.
ಗುಡಿ ಒಳಗೆ ಬಂದಿನ ದೇವ್ರ ನನ್ನ ಆಗ್ ಬಿಡಂಗಿಲ್ಲ.
ಸೊ ಈಗ ನೋಡ್ಬೋದು ದೊಡ್ಡ ದೇವಸ್ಥಾನ ಇದು. ಇದು ಹಿಂದೆ ತಿರು ಪ್ರದಕ್ಷಿಣೆ ಹಾಕೋದ್ ಬದಲು ನಾವು ವಿಡಿಯೋ ಮಾಡ್ತಾ ಇದೀವಿ. ಅಂದರೆ ನಾವು ಆವಾಗಲೇ ಹೇಳ್ದಂಗೆನೆ ನಮ್ಮ ಭಾರತ ದೇಶದಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗ ಇದೆ. ಆ ಹನ್ನೆರಡು ಜ್ಯೋತಿರ್ಲಿಂಗದು ಪರಿಚಯ ಮಾಡಿಕೊಟ್ಟಿದ್ದಾರೆ ಅಲ್ಲಿ.
ಈಗ ಏನಂತಂದ್ರ ನಾ ಹೇಳಿದೇವ್ರಿಗೆ ಸ್ಯಾಟಿಸ್ಫೈ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ, ಅದಕ್ಕೆ ಇನ್ನೊಂದ್ಸಲ ಹೇಳೋರು ಕೇಳಿಸ್ಕೊರಿ ಎಲ್ಲಾರು.
ಪ್ರತಿಯೊಂದು ಸೊ ಅದಕ್ಕೋಸ್ಕರನೇ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ಅಂದರೆ ಬೆಂಗಳೂರು ಸುತ್ತಮುತ್ತ ಇರೋರಿಗೆ, ಇಲ್ಲಾಂದರೆ ಕೆಲವೊಂದು ಇತಿಹಾಸದ ಬಗ್ಗೆ ಏನಾದ್ರು ತಿಳ್ಕೊಳ್ಳೋರ್ಗೆ ಮತ್ತು ಇಂಥ ದೇವಸ್ಥಾನಕ್ಕೆಲ್ಲ ಬಂದಾಗ ನಮ್ಮ ಭಾರತ ದೇಶದ ಒಂದು ಇತಿಹಾಸ ಗೊತ್ತಾಗುತ್ತೆ ನಮಗೆ.
ಆಗದೆ ಇರೋರ್ಗೆ.
ಓಹೋ, ಹನ್ನೆರಡು ಜ್ಯೋತಿರ್ಲಿಂಗ ಇದೆ, ಯಾವ್ಯಾವ ಪ್ಲೇಸಲ್ಲಿದೆ ಅಂತೆಲ್ಲ ಅದು ನಮಗೆ ಒಂದು ಕಿರು ಪರಿಚಯ ಕ್ಲಿಯರಾಗಿ ಗೊತ್ತಾಗುತ್ತೆ. ಆಮೇಲೆ ನಮಗೆ ಯಾವಾಗ ಸಮಯ ಆಗುತ್ತೆ ಹೋಗಿ ನಾವು ಆ್ಯಕ್ಚುಲಿ ಮಹಾರಾಷ್ಟ್ರಕ್ಕೆ ಪ್ಲ್ಯಾನ್ ಹಾಕಿದ್ವಿ, ಯಾವಾಗ ಆಗಿ ಬರೋದೋ ಗೊತ್ತಿಲ್ಲ.
ಹ್ಮ್
ಇಯರ್ ಎಂಡಲ್ಲೋ ಎಂಡಲ್ಲೋ ಯಾವಾಗ ನೋಡಬೇಕು.
ಡೆಫಿನೆಟ್ಲಿ ಶೇರ್ ಮಾಡ್ಕೋತೇವೆ ನಿಮ್ ಜೊತೆ ಯಾವ ತರ ಹೋಗ್ಬೇಕು, ಹೆಂಗ್ ಹೆಂಗ್ ಹೋಗ್ಬೇಕು, ಎಷ್ಟು ಖರ್ಚು ಬರ್ತೈತಿ ಹನ್ನೆರಡು ಜ್ಯೋತಿರ್ಲಿಂಗ ನೋಡ್ಲಿಕ್ಕೆ ಅಂತ ಹೇಳಿ. ಅದ್ ಇಲ್ಲೂ ಏನೋ ಪ್ಲಾನ್ ಮಾಡ್ಯಾರ ಅನಿಸ್ತೈತಿ ಲಿಂಗಗಳನ್ನ, ಅದು ಇನ್ನೂ ರೆಡಿ ಆಗಿಲ್ಲ.
ಇವತ್ತಿನ ಮಾಡ್ತಾರೆ. ಸೊ ಇದು ನಮ್ಮ ಇವತ್ತಿನ ಟೆಂಪಲ್ ರನ್.
ಓ ಗಾಯ್ಸ್, ಇಲ್ಲಿ ಅದೇ ಏನೇನೋ ಸರ್ಕಸ್ ಮಾಡ್ಕೊಂತ ಕೂತಾರ, ಮಳಿ ಗುಡಾಡ್ಸತೈತಿ.
ದೇವಸ್ಥಾನಕ್ಕೆ ಬಂದು ವಯ ಏನಿಲ್ಲಿ ಅಲ್ಲ ನೋಡಿದ್ರೆ ಏನು ದೇವಸ್ಥಾನಕ್ಕೆ ಬಂದು ಒಂದು ಮಂಗನ್ ಥರ ಇಲ್ಲಿ ಜಿಗಿದಾಡ್ತಾವನಲ್ಲ, ಅದೇನೋ ನೀ ಹೇಳ್ತಿಲ್ಲ ಜಿಗ್ದಾಡ್ತ ಹಂಗೆ ಅಂತಾನೆ ನಾನು.
ಮಂಗ್ಯಾನಂಗ ಮಂಗ್ಯಾನಂಗ ಜಿಗ್ದಾಡತ್ತಾನ ಇಲ್ಲಿ ಅಂತ. ಇಲ್ಲಿ ನೋಡ, ನಾ ದರ್ಶನ ಮಾಡ್ಕೋತೇನೆ, ನೀನು ಹಿಂಗೆ ಟೈಮ್ ಪಾಸ್ ಮಾಡ್ತೀಯ.
ಹ್ಞೂ ನಾನು ದರ್ಶನ ಮಾಡ್ಕೊಂಡೆ ನೋಡಿ ಹೆಂಗೆ ಗೊತ್ತಾಗ್ತಿತ್ತು.
ಹಾಂ,
ಹಿಂಗೆ ಬಂದು ಹಿಂಗೆ ಬಂದು
ಏನೋ ಮಾಡಕ್ಕೆ ಹೊಂಟಾರ, ಕಾಲ ಹೇಳುವಲ್ಲು.
ಅಜೀಬ್ ಮಾಡ್ಬಿಡ್ತೀಯ. ಬಟ್ ಬೇರೆಯವ್ರು ಮಾಡೋದಲ್ಲ, ಇವರೇ ಅಜೀಬ್ ಮಾಡ್ತಾಳೆ ನೋಡಿ ಬಂದು
ಹೆಂಗ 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 ಟಪಕ್ಕ ಸೇಮ್ ಮಂಗ್ಯಾ ಕುಣ್ದಂಗ.
ಅಲ್ಲ ಅದು. ಸೊ ಹಿಂಗೆ ನಮ್ಮದು ಕಿತ್ತಾಟ, ಜಗಳ, ಕೋಳಿ ಜಗಳ, ಮಾತುಕತೆ. ಅವಳು ನನ್ನ ಕಾಲು ಎಳೆಯೋದು, ನಾವು ಅವಳ ಕಾಲು ಎಳೆಯೋದು. ದೇವಸ್ಥಾನಕ್ಕೆ ಬಂದರೂ ಬಿಡಲ್ಲ, ಆ ಥರ ಕಾಲು ಎಳಿತಾನೇ ಇರ್ತೀವಿ.
ಇಲ್ಲಪ್ಪ, ನಾಲ್ಕು ಮಂದಿ ಕೇಳ ಕೇಳಿಗಿಲ್ಯಾರ.
ನಾಲ್ಕು ಮಂದಿ ಎಲ್ಲ ಇರೋರೆಲ್ಲ ನೋಡ್ತಿರ್ತಾರೋ.
ಹೌದು, ಟೈಮ್ ನಮ್ಮ ಅಗಸ್ತ್ಯ ಹಂಗೆ ಕರ್ಕೊಂಬಂದಿದ್ದು. ಇವತ್ತು ಅವ ಬೆಳಗಾವಿದಾಗ ಅದಾನಂತಲೇ ಅವ್ನ ಮಿಸ್ ಮಾಡತ್ತೇವಿ. ಈಗೆಲ್ಲ ಓಡಾಡಕತ್ತಿದ್ದೆ ಈ ಚೇರ್ ಮೇಲೆ, ಅಲ್ಲಿ ಇಲ್ಲಿ ಕುಂದಾಡಿ ಕುಂದಾಡಿ ಇಡ್ತಾನೆ. ಸೊ ಈ ಗುಡಿನ ಭಾಳ ಚಲೋ ಅನಿಸ್ತೈತೆ. ಆಲ್ಮೋಸ್ಟ್ ಶಿವನ ಗುಡಿ ಎಲ್ಲ ಗುಡ್ಡದ ಮೇಲೆ ಇರೋಂತಲೇ ಸ್ವಲ್ಪ ಚಂದ ಅನ್ನಿಸ್ತಾವು. ಒಂದು ಸ್ವಲ್ಪ ಶಾಂತವಾಗಿ ಕುಂದ್ರೋಣ ಅಂತ ಹೇಳಿ. ಬಟ್ ಯಾರೇ ಒಬ್ರು ಫೋಟೋ ತೆಗಿ ಫೋಟೋ ತೆಗಿ ಅನ್ಕೊಂತಾರ, ಸೊ ಶಾಂತಿ ಕೂರಾಗ ಬಿಡ್ತಾರಲ್ವ, I don't know. But
ಆ ಕಡೆ ಮಳೆ ಜಾಸ್ತಿ ಐತೆ,
ಆ ಕಡೆ ಆ ಸೈಡ್ ಯಾವ ಪ್ಲೇಸ್ ಬರ್ತೈತಿ?
ಬೆಂಗಳೂರೇ
ಏ ಬೆಂಗಳೂರೊಳಗೆ ಏರಿಯಾ ಹೌದಾ ಅಂದ್ರೆ ಆ ಕಡೆ ಜಾಸ್ತಿ ಬರ್ತೈತಿ.
ಅಲ್ಲ, ನಾನೇನು ಭೂಮಪ್ಪನ ಹಿಡ್ಕೊಂಡು ಓಡಾಡ್ತಾ ಇದ್ದೀನಿ, ಆ ಕಡೆ ಯಾವ ಬೇರೆ ಬರ್ತದೆ.
ದಿಕ್ಸೂಚಿ ದಿಕ್ಸೂಚಿ.
ಅದೊಂದು ಹಿಡ್ಕೊಳ್ಬೇಕು ನೋಡು.
ಅಟ್ಲೀಸ್ಟ್ ಬೆಂಗಳೂರು ಜನಪ್ಪ ನೀವು ಗೊತ್ತಿರ್ಬೇಕಲ್ಲ ಅಷ್ಟಾರ ನಿಮ್ಗೆ.
ಅಯ್ಯೋ,
ಏನಾರ ನಿಮ್ಮ ಮನೆಗೆ ಹೋಗಿ ಸೇರ್ಕೊಳ್ಳೋದು ಚಲೋ.
ಇದೇ ಸ್ಟೆಪ್ಪಲ್ಲಿ ಹತ್ಕೊ ಹೋಗಿದ್ಲು, ಇದೇ ಸ್ಟೆಪ್ಪಲ್ಲಿ ಹಿಡ್ಕೊ ಹೋಯ್ತು.
ಹ್ಞೂ ಇಲ್ಲ, ನಿನಗೊಂದು ಬೇರೆ ಮಾಡಿಸ್ಕೊಡ್ತಾರೆ.
ಇನ್ನೇನು ಬೇರೆ ಇರುತ್ತೆ
ಇಲ್ಲ
ಎಲ್ಲದಕ್ಕೂ ಅಂತಿಲ್ಲ.
ಏನ್ ಮಾಡೋದಪ್ಪ, ಹ್ಞೂ ಅನ್ನಬೇಕಲ್ಲ ಮದುವೆ ಆಗಿರ್ಬೇಕಂದ್ರ.
ಎತ್ತೋರ್ಗೆ ಹೆಗ್ಗಣ ಮುದ್ದು ಅಂದಂಗೆ. ಗಂಡ ಕಟ್ಕೊಂಡ್ಮೇಲೆ ಹ್ಞೂ ಅನ್ಲೇಬೇಕು, ಇಲ್ಲ ಅದಕ್ಕೊಂದು ಹೇಳ್ತೀನಿ ಅಂತಲ್ಲ.
ಹ್ಞೂ ಅಲ್ಲೇನೋ ಪೂಜೆ ಮಾಡತ್ತಾರ, ಮುಂದ್ ನೋಡ್ಕೊಂಡ್ ನಡಿ.
ಬೇಗ ಬೇಗ
ಇಲ್ಲಿ ಭಾಳ ಮಣ್ಣ ಇಳಿಜಾರದ ವಿಡಿಯೋ ಬ್ಲಾಗ್ ಮಾಡೋವಾಗ ಹಾಕೊಂಡ್ ಬಿದ್ದಿ
ಹ್ಞೂ ಹಾಕ್ಕೊಂಡೆಲ್ಲ ಬೀಳಲ್ಲ. ಹ್ಞೂ
ಹಾಕೊಂಡ್ ಬಿದ್ದಿ ಅಂದ್ರ ಮೊದ್ಲ ನಿಂಗೆ ಎತ್ತಾಕ ಆಗೋಲ್ಲ
ಎತ್ಬೇಡಪ್ಪ, ತೊಳ್ಬಿಡು.
ಹೆಂಗ
ನೋಡಿ ಇಲ್ಲಿ ಐತಲ್ಲ, ಇಲ್ಲಿ ತಳು ನೋಡ್ಬೇಕಾರೆ ಬಿಟ್ರೆ ನೋಡು, ಮಳೇಲಿ ಅಂಬ್ರಲ್ಲ ಇಟ್ಕೊಬತ್ತವ್ರೆ
ಮಳೆ ಅಂಬ್ರೆಲ್ಲನ ಹಿಡಿಬೇಕಲ್ಲ.
ಅಲ್ಲ ದೇವಸ್ಥಾನ.
ಹರಿಯ ಜೋರ್ ಗುಡುಗ್ ಬರತೈತಿ ಏನಿದ?
ಇವರು ಈಗ ಬೆಂಗಳೂರಿನ ಮುನ್ಸೂಚನೆ ಹೇಳ್ತಾರೆ. ಅಪ್ಪಿ, ಇವತ್ತು ಬೆಂಗಳೂರಲ್ಲಿ ಯಾವ ಥರ ಇದೆ, ಹೆಂಗ್ ಬರುತ್ತೆ, ಜೋರ್ ಮಳೆ ಬರುತ್ತಾ ಇಲ್ಲ ಗುಡುಗು ಮಳೆ ಬರುತ್ತಾ, ಹೆಂಗ್ ಬರುತ್ತೆ?
ಹಾ ಸದ್ಯಕ್ಕ ಗುಡುಗ್ ಬರತೈತಿ. ನಿನ್ನೆ ರಾತ್ರಿ ಎಲ್ಲ ಅಂದ್ರು ಮಿಂಚ ಗುಡುಗ ಮಳಿ ಎಲ್ಲಾ ಬಂದೈತಿ. ಸೊ ಇವತ್ತಿಂದ ಬಂದಾದ್ಮೇಲೆ ಹೇಳ್ತೇನೆ ನಿಂಗ.
ಹ್ಞೂ ಸೊ ನಂಬರ್ದಾಗುತ್ತೆ ಹೇಳಮ್ಮ.
ನಾವ ಎಲ್ಲಾರ ಏನೋ ಸ್ಪೆಷಲ್ ಪ್ಲಾನ್ ಮಾಡಿದ್ದು, ಲೈಕ್ ಎಲ್ಲ ಹೋಗ್ಬೇಕಂತ.
ಹ್ಞೂ
ಬಟ್ ಈಗ ಮಳಿ ಭಾಳ ಬರಂತ್ಲೆ ಮನಿಗ್ ಬಂದ್ ರೀಚ್ ಆಗಂಗಿಲ್ಲ ಲಗುಟ್ ನಾವ.
ಹಾಂ,
ಅದಕ್ಕ ನಾವ ಸೀದಾ ಗಪ್ ಮನಿಗ್ ಹೋಗಿ ಮಸ್ತಂಗೆ ಒಂದ್ ಕಪ್ ಚಾ ಮಾಡ್ಕೊಂಡ್ ಕುಡುದ.
ಚಾರಣಿ ಇವಳು. ಇವಳಿಗೊಂದು ಒಂದು ಡಂಬ್ರಿಗಟ್ಲೆ ಇಲ್ಲ ಅಂದರೆ ಒಂದು ದೊಡ್ಡ ಏನೋ ಅಂತಲ್ಲ ಅದು
ಕೊಡ ಹಂಡಿ.
Can can ಹ್ಞೂ ಅಲ್ಲ ಐತೆ ನೋಡಿ, ಅಲ್ಲಿ ಕ್ಯಾನ್ ಕಾಣ್ತೈತಲ್ಲ ಕಪ್, ಆ ಥರ ತುಂಬಿ ಇಟ್ಬಿಡ್ಬೇಕು. ತುಂಬಿ ಇಟ್ಬಿಟ್ರೆ ವರ್ಷ ಪೂರ್ತಿ ಚಾ ಕುಡ್ಕೊಂಡೆ ಜೀವನ ಮಾಡ್ಬಿಡ್ತಾಳೆ.
ನೀನೇ ಹೇಳಿ, ಇಂಥ ಮಸ್ತ್ ಒಳಗ ಬಿಸಿ ಬಿಸಿ ಚಾ ಕುಡಿದ್ರೆ ಎಷ್ಟ್ ಮಸ್ತ್ ಇರ್ತೈತಿ.
ಅದೇ ಇಮ್ಯಾಜಿನ್ ಮಾಡು, ಇಂಥ ಮಸ್ತು ಮನೆಯೊಳಗೆ, ಇಂಥ ಮಸ್ತು ಮಳೆ ಒಳಗಡೆ ಬಿಸಿ ಬಿಸಿ ಬಿಸಿನೀರ್ ಜೊತೆ ಆರಾಮ್ ಇದ್ರೆ ಹೆಂಗಿರುತ್ತೆ? ಹಿಂಗೆ ಅನ್ರೊಮ್ಯಾಂಟಿಕ್ ಫೆಲೋ ಅಂತ ಬೈತಾಳೆ ಇವಳು.
ಅಲ್ಲಿ ಯಾರು ನಮ್ಗೆ ಏನ್ ಅನ್ನತ್ತಾರ ಹೇಳು, ಮಳೆಯಲ್ಲಿ ಜೊತೆಯಲ್ಲಿ ಸೆಲ್ಫಿ ತಗೋತಿದ್ದಾರೆ ಅಂತ. ಏ ಮಳಿ ಎಷ್ಟು ಚಂದ ಐತ್ಲಾ ಮಳೆ, ಬ್ಯಾರೆ ತರನ.
ಮಳೆಯಲ್ಲಿ ಜೊತೆ
ನೀ ಕುಣಿಬೇಡ, ನನ್ ಬಿಡಿಸಿ.
ನೆನೆಯುತ್ತಾ ಮನದಲ್ಲಿ ಲೇ ಅದ್ ಲೈಟ್
ವಾವ್, ಇಲ್ಲಿ ಸೂರ್ಯನೂ ಅದಾನ, ಇಲ್ಲಿ ಮಳಿನೂ ಬರ್ಲಿಕತ್ತದ. ಯಾವ್ದು ಅಲ್ಲಿ ಸೂರ್ಯ ಮ್ಯಾಲ ಆಕಾಶದಾಗ ಹೇಳಿದ್ದು.
ಪಾಪ ಜನಕ್ಕೆ ಮಂಗ ಮಾಡ್ತಿದ್ಯಾ, ಮಕ್ ಹೊಡಿತಾರ ಆಮೇಲೆ ಲೈಟ್ ತೋರ್ಸ್ಬಿಟ್ಟು ಸೂರ್ಯ ಅಂತಿದ್ಯಲ್ಲ ನೋಡಿ ಹೆಂಗೆ ಕಲ್ಲು ಮಳೆ.
ಹೆಂಗೈತ್ ನೋಡ್ರಿ ನೋಡಿ. ಶೋ ಹಸು ಆಗೈತ್ ಕರೆ ಅದೇ ನಂಗ.
ಇವಾಗ ತಾನೇ ತಿನ್ಕೊ ಬಂದನು,
ಇವಾಗಲ್ ತಿಂದೇನೆ, ಎರಡೂವರೆಗೆ ತಿಂದೇನೆ,
ಇವಾಗ ಎಷ್ಟಾಯ್ತು? ಐದು ಗಂಟೆ.
ಐದು ಗಂಟೆ.
ಏನು ಎರಡು ಅವರ್ ನಿಮ್ ತಡೆಯಲ್ವಾ?
ಹೌದು,
ನೋಡಿ ಫ್ರೆಂಡ್ಸ್, ಇಂಥ ಎಮ್ಮೆನ ಮನೇಲಿ ಸಾಕ್ತಾ ಇದ್ದೀನಿ ನಾನು.
ಒಳ್ಳೇದು, ಸಾಕ್ಬೇಕಂಗೆ.
ಎಮ್ಮೆ ಎಮ್ಮೆ ಸಾಕ್ತಾ ಇದ್ದೀನಿ, ಹಸ ಸಾಕ್ತಾ ಇದ್ದೀನಿ ಮನೇಲಿ. ಜೀವನನೇ ರೀಲ್ಸ್ ಒಂದು.
ಮತ್ತ ಅದ್ರಾಗ ಆಮೇಲೆ ಒಂದು ಹೆಸ್ಟಲ್ ನೋಡಕ್ ಆಗಂಗಿಲ್ಲ ಹಿಂಗ, ಅದಕ್ಕೆ ಹೆಸ್ಟಲ್ ಚಂದ ಬಂದಿಲ್ಲ, ಆ ಕಡೆ ಪೋಸ್ ಬಂದ್ ಬಂದಿಲ್ಲ ಅಂತ
ಹ್ಞೂ ಮತ್ತೆ ಇಂಥ ಫಿಗರ್ನ ನೀವು ಹೋಗ್ಬಿಟ್ಟು ಡಬ್ಬ ಮಾಡ್ಬಿಟ್ರೆ ಅದಕ್ಕೆ.
ಹೆಂಗದಿ ಹಂಗೆ ತೋರ್ಸದ ಪಾಪ ಫೋನ್.
ಸೊ ಸರಿ, ಹಿಂಗೆ ನಡೀತಾ ಇರ್ತದೆ ನಮ್ಮ ಕಿತ್ತಾಟ, ಮಳೆಯಲ್ಲೂ ನಿಲ್ಲಲ್ಲ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗಲ್ಲ ಅಂತ ಹೇಳ್ತಾ ಬಾಯ್ ಬಾಯ್.
ಬಾಯ್.